ಘಟಕದ ನೂತನ ಅಧ್ಯಕ್ಷರಾಗಿ ನಿಯೋಜಿತರಾಗಿರ್ತಕ್ಕಂಥ ಇರ್ಫಾನ್ ರವರ ಈ ಪದಗ್ರಹಣ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಸ್ನೇಹಿತರ ಚಂದ್ರಶೇಖರ್ ಅವರೇ, ಹಿರಿಯರು ಮಾಜಿ ಶಾಸಕರು ಆಗಿರ್ತಕ್ಕಂಥ ಬಿ ಲಕ್ಕಪ್ಪನವರೇ ಹಾಗೂ ರಾಜ್ಯ ಕಾರ್ಯದರ್ಶಿಗಳು ಚಿಕ್ಕನಾಯಕನಹಳ್ಳಿ ಉಸ್ತುವಾರಿಗಳು ಆಗಿರ್ತಕ್ಕಂಥ ಬಂಧುಗಳು ಆಗಿರ್ತಕ್ಕಂಥ ಜಗದೀಶ್ ಅವರೇ, ಹುಳಿಯಾರ್ ಬ್ಲಾಕ್ ಅಧ್ಯಕ್ಷರಾದ ಚಿಕ್ಕಣ್ಣವರೇ, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾದ ಸುಲ್ತಾನ್ ರವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕೃಷ್ಣೇಗೌಡ, ನರಸಿಂಹಮೂರ್ತಿ ಅವರೇ, ವಿಜಯ ರಾಘವೇಂದ್ರ ಅವರೇ, ನಾರಾಯಣ್ ಗೌಡ್ರೆ, ಮಂಜುನಾಥ್ರವರೇ, ನಿದರ್ಶ್ರವರೇ, ಸುವರ್ಣರಾಜ್ ಅವರೇ, ಸಮೀ ಅವರೇ, ಗೋವಿಂದರಾಜ್ರವರೇ, ಚನ್ನಬಸವಣ್ಣನವರೇ, ಪಟ್ಟಣ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಹುಳಿಯಾರ್ನ ಪಟ್ಟಣ ಪಂಚಾಯತ್ ಸದಸ್ಯರಾದ ಜುಬೇರ್ ಅವರೇ, ಸಿದ್ದಿಕ್ ಅವರೇ, ವೆಂಕಟೇಶ್ ಅವರೇ ಹಾಗೂ ಹುಳಿಯಾರ್ನಲ್ಲೂ ಕೂಡ ಅಲ್ಪಸಂಖ್ಯಾತರ ಘಟಕ ಮಾಡಬೇಕು ಅಂತ ಹೇಳಿ ಆಗ್ಲೇ ಮೊನ್ನೆ ಇವ್ರು ಹೇಳಿದ ತಕ್ಷಣ ಅವರು ತಯಾರಾಗಿದ್ದಾರೆ. ಅದಕ್ಕೆ ಈಗಾಗಲೇ ಸಾಧುತ್ತವ್ರನ್ನ ಅದನ್ನ ಮಾಡಬೇಕು ಅಂತ ಇದೆ. ಅದನ್ನ ಅಧಿಕೃತವಾಗಿ ಇನ್ನೊಂದ್ಸಾರಿ ಘೋಷಣೆ ಮಾಡ್ತೀವಿ. ಹುಳಿಯಾರ್ನಲ್ಲಿ ಆ ಸಾಧುತ್ತವ್ರು ಆಗಮಿಸಿದ್ದಾರೆ. ಹಾಗೂ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ರಂಗನಾಥ್ರವರೇ, ಲಿಂಗದೇವ್ರವರೇ ಹಾಗೂ ರಮೇಶ್ ಅವರೇ, ಈ ಕಾರ್ಯಕ್ರಮಗಳಿಗೆಲ್ಲದಕ್ಕೂ ಕೂಡ ಬೆನ್ನೆಲುಬಾಗಿರ್ತಕ್ಕಂಥ ಇಂದಿರಾ ಮೇಡಮ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಲ್ಪಸಂಖ್ಯಾತ ಬಂಧುಗಳೇ, ತಾಯಂದ್ರೆ, ಮಾಧ್ಯಮ ಮಿತ್ರರೇ, ಚಿಕ್ಕನಾಯಕನಹಳ್ಳಿಯಲ್ಲಿ ಇದುವರೆಗೂ ಕೂಡ ಅಲ್ಪಸಂಖ್ಯಾತರ ಘಟಕ ಇರಲಿಲ್ಲ. ಕಳೆದ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಯಾರು ಕೂಡ ಈ ಒಂದು ಘಟಕವನ್ನ ಮಾಡಬೇಕು, ಇದಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು ಅಂತ ಕೆಲಸ ಮಾಡಲಿಲ್ಲ. ಆದ್ರೆ ಈ ಬಾರಿ ಚಂದ್ರಶೇಖರ್ ಅವರು ಅದನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ ಅದಕ್ಕೆ ಸುಲ್ತಾನ್ ಸಾಹೇಬರು ಕೂಡ ಅವರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಇಲ್ಲ ನಮಗೆ ಒಬ್ಬ ಒಳ್ಳೆ ಯುವಕನನ್ನ ಕೊಡ್ತೀನಿ ಅಂತ ಹೇಳಿ ಇರ್ಫಾನ್ ಅವರನ್ನ ಅಲ್ಪಸಂಖ್ಯಾತರ ಘಟಕ ಮಾಡಿ ಅಂತ ಹೇಳಿ ಇವತ್ತು ಕಳಿಸ್ತಿದ್ದಾರೆ. ಅದು ಸುಲ್ತಾನ್ ಸಾಹೇಬರು ಬಹಳ ಕಾಳಜಿ ಇಟ್ಟು ಮಾಡಿರ್ತಕ್ಕಂಥ ಒಂದು ಕೆಲಸ. ಇರ್ಫಾನ್ ಅಂತ ಒಬ್ಬ ಉತ್ಸಾಹಿ ಯುವಕನನ್ನ ಇಲ್ಲಿ ಅಲ್ಪಸಂಖ್ಯಾತ ಮೋರ್ಚಕ್ಕೆ ನಿಯೋಜಿತ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥದ್ದು. ಈಗ ತಾನೇ ಇರ್ಫಾನ್ ಅವರ ಒಂದು ಭಾಷಣವನ್ನು ಕೇಳಿದ್ವಿ, ಬಹಳ ಸೊಗಸಾಗಿ ಮಾತಾಡಿದ್ರು. ಬಹಳ ಮೊದಲನೇ ಭಾಷಣ ನನಗೆ ಯಾಕೆ ತಪ್ಪು ಮಾಡ್ತೀನಿ ಅಂತೇಳಿ, ಆದ್ರೆ ಬಹಳ ಚೆನ್ನಾಗಿ ಅವರ ಸಂವಿಧಾನದ ಬಗ್ಗೆ ಮಾತಾಡಿದ್ರು. ನಾನಿಲ್ಲಿ ಹೆಚ್ಚಿಗೆ ಅದನ್ನೇನು ಹೇಳಕ್ ಹೋಗಲ್ಲ. ಆದ್ರೆ ಇಲ್ಲಿ ಕರೆದಿರ್ತಕ್ಕಂಥ ಈ ಅಲ್ಪಸಂಖ್ಯಾತರ ರಕ್ಷಣೆಗಳ ಬಗ್ಗೆ ಇವತ್ತು ಸಾಕಷ್ಟು ರಕ್ಷಣೆ ಬೇಕಾಗಿರ್ತಕ್ಕಂಥದ್ದು ಅಲ್ಪಸಂಖ್ಯಾತ ಬಂಧುಗಳಿಗೆ. ನಮಗೆ ರಕ್ಷಣೆ ಇಲ್ಲ ಅಂತೇಳಿ ಅಭದ್ರತೆ ಇದೆ ಅಂತ ಹೇಳಿದಾಗ ಅವರು ಬೇರೆ ಕೃತ್ಯಗಳಲ್ಲಿ ತೊಡಗ್ತಾರೆ. ಅದಾಗಬಾರ್ದು. ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಸಮಪಾಲು ಸಮಬಾಳು ಅಂತ ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ಸಾಗಿದಾಗ ಮಾತ್ರ ಎಲ್ಲರ ಬದುಕು ಹಸನಾಗುತ್ತೆ. ಅಲ್ಪಸಂಖ್ಯಾತರು ಆಗ್ತಾರೆ, ಬಹುಸಂಖ್ಯಾತರು ಆಗ್ತಾರೆ, ಎಲ್ಲರೂ ಆಗ್ತಾರೆ. ನನಗೆ ಆಶ್ಚರ್ಯ ಆಗೋದಕ್ಕೆ ಸಂತೋಷ ಆಗೋದಂದ್ರೆ ಇರ್ಫಾನ್ ಅವರ ಶ್ರಮಕ್ಕೆ ನಮ್ಮ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತ ಬಂಧುಗಳಿಗೆ ಕಾಂಗ್ರೆಸ್ ಪರವಾಗಿ ಬರಬೇಕು ಅಂತ ಮನಸ್ಸಿದ್ರು ಕೂಡ ಬರಕ್ ಧೈರ್ಯ ಇರಲಿಲ್ಲ. ಆದ್ರೆ ಇವತ್ತು ಬಹಳ ಧೈರ್ಯವಾಗಿ ಹೊರಗೆ ಬಂದಿದ್ದಾರೆ. ಇಲ್ಲ ನಾವಿಲ್ಲಿ ಕಾಂಗ್ರೆಸ್ ಪರವಾಗಿ ಇರ್ತೀವಿ ಅಂತ ಹೇಳಿ ನಿಂತಿದ್ದಾರೆ. ಇದು ಆಲೋಚನೆಯಾಗಿ ಇನ್ನು ಮುಂದುವರ್ಕೊಂಡು ಬರಲಿ. ಕಾಂಗ್ರೆಸ್ಗೆ ಮುಂಬರ್ತಕ್ಕಂಥ ಚುನಾವಣೆಗಳು, ಅದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಆ ಎಲ್ಲಾ ಚುನಾವಣೆಗಳಲ್ಲಿ ನೀವೆಲ್ಲರೂ ಕೂಡ ಕಾಂಗ್ರೆಸ್ನನ್ನ ಬಲಪಡಿಸಿದ್ರೆ ನಿಮಗೆ ಸಾಕಷ್ಟು ಯೋಜನೆಗಳು ಇವತ್ತು ತಲುಪುತ್ತೆ. ಅಲ್ಪಸಂಖ್ಯಾತರ ಕಲ್ಯಾಣವನ್ನ ಮಾಡಬೇಕು ಅಂತ ಹೇಳಿ ಕಳೆದ ಬಾರಿ ಸಿದ್ದರಾಮಯ್ಯ ಸರ್ಕಾರ ಶಾದಿ ಭಾಗ್ಯ ಯೋಜನೆ ತಂದ್ರು.
ಅದನ್ನ ತೆಗೆದು ಹಾಕ್ಬಿಟ್ರು ಕೆಲವರು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಯಾಕೆ ಕೊಡ್ಬೇಕು ಅಂತ ಹೇಳಿ. ನಮಗೆ ಗೊತ್ತಿದೆ, ಅಲ್ಪಸಂಖ್ಯಾತ ಬಂಧುಗಳು ನನ್ನ ಜೊತೆ ಬಹಳಷ್ಟು ಜನ ಇದ್ದಾರೆ, ಅವರ ಕಷ್ಟ ಏನು ಅಂತ ಗೊತ್ತಿದೆ. ಅವರು ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ಇರ್ತಕ್ಕಂಥವ್ರು. ಅವರಿಗೆ ಸವಲತ್ತುಗಳನ್ನ ಕೊಡ್ತಕ್ಕಂಥದ್ರಲ್ಲಿ ಯಾವುದೇ ತಪ್ಪಿಲ್ಲ. ಸಂವಿಧಾನದ ಅಡಿನಲ್ಲಿ ಇವತ್ತೇನು ನಾವು ಗ್ಯಾರಂಟಿ ಯೋಜನೆಗಳನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದ್ವಿ, ಆ ಐದು ಗ್ಯಾರಂಟಿಗಳ ಬಗ್ಗೆ ವಿಶ್ವಸಂಸ್ಥೆನಲ್ಲೇ ಶ್ಲಾಘನೆ ಮಾಡಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ಮಹಿಳೆಯರ ಬಗ್ಗೆ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಇಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ ಇಡೀ ಪ್ರಪಂಚದಲ್ಲಿ ಇವತ್ತು ಒಳ್ಳೆ ಹೆಸರಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮೆಲ್ಲರ ಶ್ರೇಯ ಕಾಂಗ್ರೆಸ್ನ ಪರವಾಗಿರ್ಬೇಕು ನಾವು ಅನ್ನೋದನ್ನ ತೋರಿಸುತ್ತೆ. ಆ ಒಂದು ಯೋಜನೆಗಳನ್ನ ನೀವು ಸಮರ್ಪಕವಾಗಿ ಬಳಸ್ಕೊಳ್ಬೇಕು. ಆದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇದೆ, ಅದರಲ್ಲಿ ಏನೇನು ಸವಲತ್ತುಗಳು ಏನೋದು ನಿಮಗೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಯಾರು ಅದನ್ನ ಬಂದು ಹೇಳೋರಂತಿರಲಿಲ್ಲ, ಯಾರೋ ಮೀಡಿಯೇಟರ್ ಇರ್ತಾನೆ, ಅವ್ನು ನಿಮ್ಗೇನು ಗೊತ್ತಿರೋದಿಲ್ಲ. ಏ ನಿಮ್ಮ ಆಫೀಸಿಗೆ ಅಲ್ಲೇನೋ ಮಾಡಿಸ್ತೀನಿ ಅಂತ ಕರ್ಕೊಂಡೋಗಿ ನಿಮ್ದು ಸಹಿ ತಗೊಂಡು ಅಥವಾ ನಿಮ್ಮ ರೆಕಾರ್ಡ್ಸ್ ಎಲ್ಲ ಕೊಟ್ಬಿಟ್ಟು ಅವ್ನು ನಿಮಗೆ ಬಂದಿದ್ದೀಗ ತುಮಕೂರು ಬಂದಿದ್ರೆ ಹೋಗಿ ಅಂತ ಐನೂರ ಸಾವಿರ ನಾವು ನಿಮ್ಗೆ ಕೊಟ್ಟು ವಾಪಸ್ ಕಳಿಸ್ಬಿಡ್ತಾನೆ. ಅವ್ನು ನಿಮ್ಮ ಹೆಸರಲ್ಲಿ ಬಂದಿದ್ದ ಲೋನ್ನೆಲ್ಲ ಅವನು ತಗೊಂಡಿರ್ತಾನೆ, ಐವತ್ತು ಸಾವಿರನೋ ಲಕ್ಷನೋ ಏನೋ. ಅದಾಗಬಾರ್ದು. ಆ ನಿಟ್ಟಿನಲ್ಲಿ ಇರ್ಫಾನ್ ರವರು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ದೊರೆತಕ್ಕಂಥ ಸವಲತ್ತುಗಳ ಬಗ್ಗೆ ಆ ಒಂದು ಮನವರಿಕೆಯನ್ನು ಮಾಡಿಕೊಟ್ಟು ಅದನ್ನ ನೇರವಾಗಿ ಫಲಾನುಭವಿಗಳಿಗೆ ತಲುಪ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅದೇ ರೀತಿ ನನಗೆ ಸಾಕಷ್ಟು ಜನ ಬರ್ತಾರೆ, ಸರ್ ನಮಗೆ ಹಾಸ್ಟೆಲ್ ಸೀಟ್ ಇಲ್ಲ, ಅಲ್ಪಸಂಖ್ಯಾತರ ಹಾಸ್ಟೆಲ್ ಹೇಳಿ ಅಂತೇಳಿ. ನಾನು ಕೂಡ ಶಬ್ಬೀರ್ ಅಂತೇಳಿ ಅಲ್ಪಸಂಖ್ಯಾತರ ಸಮಾಜ ಇಲಾಖೆಯವರಿಗೆ ಸಾಕಷ್ಟು ಜನಕ್ಕೆ ಒಂದು ನಾಲ್ಕು ಜನ ಅಲ್ಪಸಂಖ್ಯಾತರಿಗೆ ತುಮಕೂರಿನಲ್ಲಿ ಹಾಸ್ಟೆಲ್ ಸೀಟ್ ಕೊಡಿಸಿದ್ದೀನಿ. ಆ ಗೌರಸಾಗರದ ಕಲಂದರ್ ಅಂತೇಳಿ ಪಾಪ ಅವನ ಮಗಳಿಗೆ ಬೇಕಿತ್ತು ಅಂತ ಹೇಳಿದ. ಅವಾಗ ಹೇಳಿ ಒಂದು ನಾಲ್ಕು ಜನಕ್ಕೆ ಅಲ್ಪಸಂಖ್ಯಾತರ ಕಲ್ ಹಾಸ್ಟೆಲ್ಗಳಲ್ಲಿ ಸೀಟ್ ಕೊಡಿಸಿದ್ದೀವಿ. ನಿಮ್ಗೆ ಅದು ಸವಲತ್ತಿದೆ, ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅನ್ನೋದೇ ಗೊತ್ತಿರಲ್ಲ. ಅದನ್ನೆಲ್ಲದನ್ನೂ ಕೂಡ ಮನವರಿಕೆ ಮಾಡಬೇಕು. ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಗಳಲ್ಲೂ, ಯಾಕಂದ್ರೆ ನೀವು ಇಲ್ಲಿಂದ ಕೊನೆ ಊರು ನಾವು ಅಂತ ಹೋದ್ರೆ ದೊಡ್ಡ ಗ್ರಾಮದಲ್ಲೂ ಕೂಡ ಅಲ್ಪಸಂಖ್ಯಾತ ಬಂಧುಗಳಿದ್ದಾರೆ, ಹೊನ್ನೇನಹಳ್ಳಿನಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿದ್ದಾರೆ, ಈ ಭಾಗದಲ್ಲೂ ಕೂಡ ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ಇದ್ದಾರೆ, ಬರ್ಗಿಹಳ್ಳಿಯಿಂದಲೂ ಕೂಡ ಈಗಾಗಲೇ ಸ್ನೇಹಿತರು ಆಗಮಿಸಿದ್ದಾರೆ. ಇವ್ರನ್ನೆಲ್ಲರನ್ನು ಗುರುತಿಸಿ ಅಲ್ಪಸಂಖ್ಯಾತ ಬಂಧುಗಳ ಒಂದು ಸೆನ್ಸಸ್ ತರ ನೀವು ಮಾಡ್ಕೋಬೇಕು. ಎಲ್ಲೆಲ್ಲಿದ್ದಾರೆ, ಅವ್ರಿಗೆ ಏನ್ ಸವಲತ್ತುಗಳು ಕೊಡಬೇಕು, ಸರ್ಕಾರ ಯೋಜನೆಗಳಲ್ಲಿ ಅವ್ರಿಗೆ ತಲುಪಿಸ್ಬೇಕು. ಈ ಕಾರ್ಯವನ್ನ ಮಾಡಿದಾಗ ಹೌದು ನಮಗೆ ಈ ಸರ್ಕಾರದಿಂದ ಅನುಕೂಲ ಆಗಿದೆ, ನಾವು ಈ ಪಕ್ಷದ ಪರವಾಗಿ ಇರಬೇಕು ಅನ್ನೋದು ಕೂಡ ಅವ್ರಿಗೂ ಕೂಡ ಮನದಟ್ಟಾಗುತ್ತೆ. ಆ ನಿಟ್ಟಿನಲ್ಲಿ ನೀವು ಪರಿಪೂರ್ಣವಾದ ಘಟಕವನ್ನು ರಚನೆ ಮಾಡಬೇಕು. ಹೋಬಳಿ ಘಟಕಗಳನ್ನ ಮಾಡ್ಕೊಳ್ಳಿ. ನೀವು ಈಗ ಅಧ್ಯಕ್ಷ ಆಗಿ ನೀವಿದ್ದೀರಿ, ಸಮೀರ್ ಅವರು ಉತ್ಸಾಹಿ, ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಕ್ಕಂಥ ಸಿದ್ದನಕಟ್ಟೆ ಭಾಗದಲ್ಲಿ. ಹಾಗೆ ಅಮೀರ್ ಎಲ್ಲ ಹೋದ್ರು ತಿನ್ನಳ್ಳಿ, ಇಲ್ವಾ ಅಮೀರು? ಹಾ ಹಾ ಸರಿ. ನೀವು ಆ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರನ್ನು ಗುರುತಿಸಿ ಅವ್ರಿಗೆಲ್ಲೆಲ್ಲ ಏನೇನೋ ಸಮಸ್ಯೆಗಳಿದೆ ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿದ್ರೆ ಜನ ನಿಮ್ ಜೊತೆ ಇರ್ತಾರೆ. ನಾವೇನಾದ್ರು ಸಹಾಯ ಮಾಡಿದ್ರೆ ಜನ ನಮ್ ಜೊತೆ ಬರ್ತಾರೆ ವಿನಃ ಏ ನನ್ ಜೊತೆ ಬನ್ನಿ ಅಂತ ಹೇಳಿ ನಾನು ಶ್ರೀಮಂತ, ನಾನು ಬಹಳ ಚೆನ್ನಾಗಿದೆ ದುಡ್ಡು ಅಂತ ಹೇಳಿ ಯಾರು ಬರಲ್ಲ. ನೀವು ಸಹಾಯ ಮಾಡ್ತಕ್ಕಂಥ ಗುಣವನ್ನ, ಕಷ್ಟದಲ್ಲಿ ತೊಂದರೆಗೆ ಒಳಗಾದಂತವ್ರಿಗೆ ಸಹಾಯ ಮಾಡುವಂತ ಇದ್ದಾಗ ಮಾತ್ರ ನಮ್ ಜೊತೆ ಬರ್ತಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲಾ ಕೆಲಸವನ್ನ ಮಾಡಬೇಕು, ಒಳ್ಳೆ ಯುವಕರುಗಳನ್ನ ಕಟ್ಕೊಳ್ಬೇಕು. ಈಗ ಚಿಕ್ಕನಾಯಕನಹಳ್ಳಿನಲ್ಲಿ ಎಲ್ಲಾ ಸಂಘಟನೆಗಳು ಬಲ ಆಗ್ತಾ ಇದೆ. ಮೊನ್ನೆ ತಾನೇ ಯುವ ಕಾಂಗ್ರೆಸ್ನ ಚುನಾವಣೆ ನಡೆದಿತ್ತು ಅದು ಮೂರು ತಿಂಗಳಿಂದ. ಅದಕ್ಕೆ ಚಿಕ್ಕನಾಯಕನಹಳ್ಳಿಯ ಬ್ಲಾಕ್ ಅಧ್ಯಕ್ಷ, ಚಿಕ್ಕನಾಯಕನಹಳ್ಳಿ ಅಧ್ಯಕ್ಷರಾಗಿ ಮಣಿಕಂಠ ನಂದಿಹಳ್ಳಿಯವರು ಆಯ್ಕೆಯಾಗಿದ್ದಾರೆ. ಹಾಗೂ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಿದೇಶ್ ಅವರ ಆಯ್ಕೆಯಾಗಿದ್ದಾರೆ. ಅವರಿಗೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಯೂತ್ ಕಾಂಗ್ರೆಸ್ಗೆ ಹುಳಿಯಾರ್ ಬ್ಲಾಕ್ ಇಂದ ಯೋಗೀಶ್ ಅಂತ ಆಯ್ಕೆಯಾಗಿದ್ದಾರೆ. ಅಂದ್ರೆ ಎಲ್ಲ ಸಂಘಟನೆಗಳು ಕೂಡ ಪೂರಕವಾಗಿ ಕೆಲಸ ಮಾಡುತ್ತೆ. ಏ ನಮಗೂ ಅದಕ್ಕೂ ಸಂಬಂಧ ಇಲ್ಲ ನಾವು ಅಂತ ಹೇಳಿ ಅದ್ಮಾಗಿಲ್ಲ. ಆದ್ರೆ ನಿಮ್ಮೆಲ್ಲರ ಆದೇಶಗಳನ್ನ ಪಾಲಿಸ್ತಕ್ಕಂಥದ್ದು ಯಾರದನ್ನ? ಬ್ಲಾಕ್ ಕಾಂಗ್ರೆಸ್ನ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುಖ್ಯವಾಗಿರ್ತಾರೆ. ನೀವೆಲ್ಲ ಮೋರ್ಚಾಗಳು, ಅಲ್ಪಸಂಖ್ಯಾತರ ಮೋರ್ಚಾ ಇರ್ಬೋದು, ಯುವ ಮೋರ್ಚಾ ಇರಬಹುದು, ಮಹಿಳಾ ಮೋರ್ಚಾ ಇರ್ಬೋದು, ಎಸ್ ಸಿ ಮೋರ್ಚಾ ಇರ್ಬೋದು, ಮತ್ತೆ ರಂಗನಾಥ್ ಅವ್ರದ್ದೊಂದು ಘಟಕ, ಇವರೆಲ್ಲರೂ ಕೂಡ ನೀವು ತಾಲೂಕ್ ಘಟಕದ ಜೊತೆಗೆ ಸಂಬಂಧವನ್ನು ಹೊಂದ್ಕೊಂಡು ಆ ಕಾರ್ಯಗಳನ್ನ ರೂಪಿಸಿ ಪ್ರತಿ ತಿಂಗಳಿಗೆ ಒಂದ್ಸಾರಿ ಇಲ್ಲಿ ಎರಡು ಆಫೀಸ್ಗಳಿರುತ್ತೆ. ಒಂದು ಸಿ ಡಿ ಸಿ ಅವರಿಗೆ ಗ್ಯಾರಂಟಿ ಅಂತ ಹೇಳಿ ಕೊಟ್ಟಿದ್ದಾರೆ, ಅಲ್ಲಾದ್ರೂ ಉಪಯೋಗಿಸ್ಕೋಬಹುದು. ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಆಫೀಸ್ ಇಲ್ಲಿ ಪಕ್ಕದಲ್ಲಿದೆ. ನೀವು ಎರಡರಲ್ಲಿ ಯಾವ್ದಾರು ಉಪಯೋಗಿಸ್ಕೊಂಡು ಆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಕಾರ್ಯಕರ್ತರ ಜೊತೆ ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಿ ಏನೇನು ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ತೀವಿ ಕೆಲಸ ಮಾಡ್ಬೇಕು. ನಾನು ಅಧ್ಯಕ್ಷ ಆಗಿದ್ದೀನಿ ಅಂತ ಹೇಳ್ಕೊಂಡು ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಂಡು ಹೇಗಿದ್ರು ಸರ್ಕಾರ ಇದೆ ಅಂತೇಳಿ ವಿಧಾನಸೌಧಕ್ಕೆ ಹೋಗೋದಲ್ಲ. ನಾನು ನೋಡಿದ್ದೀನಿ ಸಾಕಷ್ಟು ಜನಕ್ಕೆ ಏನಂತ ಹೇಳಿದ್ರೆ ಸರ್ಕಾರ ಇದೆ, ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಂಡು ವಿಧಾನಸೌಧಕ್ಕೆ ಹೋಗ್ಕೊಂಡು ಪಾಸ್ ಸಿಕ್ಕಾಗೆ ಅನ್ಕೊಂಡು ಮಾಡ್ತಾರೆ. ಅದಾಗಬಾರ್ದು. ನೀವು ಸ್ಥಳೀಯವಾಗಿ ಜನಕ್ಕೆ ಕೆಲಸ ಮಾಡಿಕೊಟ್ರೆ ಸ್ಥಳೀಯವಾಗಿ ನೀವು ಕೂಡ ಬೆಳೆಯಕ್ಕಾಗುತ್ತೆ. ಮುಂದೆ ನೀವು ಪುರಸಭಾ ಚುನಾವಣೆ ಬಂದಾಗ ನೀವು ಅಲ್ಲಿ ಡಿಸೆಂಬರ್ಗೆ ಬರುತ್ತೆ, ಆಗ ಆಯ್ಕೆ ಆದ್ರೆ ನಿಮಗೂ ಒಂದು ಸ್ಥಾನಮಾನ ಸಿಕ್ದಾಗುತ್ತೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೇ ವಿನಃ ಸುಮ್ಮನೆ ಅಧಿಕಾರ ಬಂತು ಅಂತ ಹೇಳಿ ದುರುಪಯೋಗ ಮಾಡ್ಕೊಳ್ಳದೆ ಅಲ್ಪಸಂಖ್ಯಾತರ ಪರವಾಗಿ ಇರಬೇಕು ಅಂತ ಕೇಳ್ಕೊಳ್ತಾ ಎಲ್ಲರ ಪರವಾಗಿ ಕೂಡ ನೀವು ಕೆಲಸವನ್ನು ಮಾಡಲಿ, ಆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ಈ ಇದಕ್ಕೆಲ್ಲದೂ ಕೂಡ ಪೂರಕವಾಗಿ ಪ್ರೇರಕ ಶಕ್ತಿಯಾಗಿರ್ತಕ್ಕಂಥ ಸುಲ್ತಾನ್ ಅವರು, ಆಡಿಟರ್ ಅವರು ತುಮಕೂರಿನಲ್ಲಿ ಒಳ್ಳೆ ಆಡಿಟಿಂಗ್ ಕೆಲಸ ಮಾಡ್ಕೊಂಡಿದ್ದಾರೆ. ಆದ್ರೆ ಚುನಾವಣೆ ಬಂದಾಗ ಅವರ ಎಲ್ಲಾ ಕೆಲಸ ಬಿಟ್ಟು ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಗೂ ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ. ನಮ್ಮ ಚುನಾವಣೆಯಲ್ಲೂ ಬಂದಿದ್ರು ಅವರು, ಗಾಣದಾಳು ಹುಳಿಯಾರ್ ಭಾಗದಲ್ಲಿ ಸಾಕಷ್ಟು ಪ್ರಚಾರವನ್ನು ಮಾಡಿ ಹೋಗಿದ್ರು. ಆದ್ರೆ ಕಳೆದ ಅಲ್ಪಸಂಖ್ಯಾತರಿಗೆಲ್ಲ ಒಂದು ಅನುಮಾನ ಇತ್ತು, ಅದಕ್ಕೆ ಒಂದ್ ಸ್ವಲ್ಪ ಹಿನ್ನಡೆ ಆಯ್ತು. ಆದ್ರೆ ಮುಂಬರ್ತಕ್ಕ ದಿನಗಳಲ್ಲಿ ಆ ಅನುಮಾನಗಳೆಲ್ಲ ಪರಿಹರಿಸತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಏನು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಕಾರ್ಯದರ್ಶಿಗೆ ಆಯ್ಕೆ ಆಗಿದ್ದಾರೆ ಇರ್ಫಾನ್ ಮತ್ತು ಸಮೀವುಲ್ಲಾ ಅವರಿಗೆ ಶುಭವನ್ನು ಕೋರಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮೆಂಬರ್ ಅಂತೂ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಮೆಂಬರ್ ಇದ್ದಾರೆ. ಅಷ್ಟು ಜನಕ್ಕೆ ನಾವು ಫೋನ್ ಮಾಡಿ ಹೇಳಕ್ಕಾಗುತ್ತಾ ಯಾವ್ದಾರ ಕಾರ್ಯಕ್ರಮ ಆದ್ರೆ ಅಲ್ವಾ? ಮೆಸೇಜ್ ಹಾಕಿದ್ರೆ ಆ ಮೆಸೇಜ್ ನೋಡ್ಕೊಂಡ್ ಬರುವಂತದ್ದು ತಮ್ಮ ತಮ್ಮ ಕರ್ತವ್ಯ. ಅದರಿಂದ ಆ ಜವಾಬ್ದಾರಿಯನ್ನ ತಾವು ತಗೋಬೇಕು, ಆಯಾ ಘಟಕದವರು ತಗೋಬೇಕು. ನಾವು ಹಿರಿಯರ್ನ ಒಂದ್ ನಾಲ್ಕೈದು ಜನ ಕರಿತೀವಿ, ಒಂದ್ ಹತ್ತು ಜನ ಕರಿತೀವಿ, ಅವಾಗ ಬರ್ತೀರಾ, ಬಂದು ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ. ಆದ್ರಿಂದ ಇದು ಬಹಳ ಇದಾಗಿ ಹೇಳ್ತಾ ಇದೀವಿ. ಮತ್ತೆ ಯಾರು ಕೂಡ ಇದುವರೆಗೂ ಕೂಡ ಅಪ್ರೂವಲ್ ತಗೊಂಡಿಲ್ಲ ರಾಜ್ಯ ಅಧ್ಯಕ್ಷರುಗಳದ ಯಾವುದೇ ಘಟಕಗಳು ಕೂಡ. ಅದಾಗಬಾರ್ದು. ಅದು ತಗೋಬೇಕು ಅಂದ್ರೆ ಕಂಪಲ್ಸರಿ ನೀವು ಇಲ್ಲೇ ಇದ್ದಾರೆ ನಮ್ಮ ವೀಕ್ಷಕರು, ಅವ್ರನ್ನ ನೇಮಕ ಮಾಡಿ ನಮ್ಮ ತಾಲೂಕಲ್ಲಿ ಅವರು ವಡ್ನಾಳು ಚನ್ನಗಿರಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರು ಖರ್ಚು ವೆಚ್ಚಗಳನ್ನೆಲ್ಲ ಮಾಡ್ಕೊಂಡು ಅವರು ಸ್ವಂತ ಕಾರ್ನಲ್ಲಿ ಬಂದು ನಮ್ಮ ಜೊತೆ ಯಾಕೆ ಇದ್ದಾರೆ ಅಂದ್ರೆ ಪಕ್ಷ ಕಟ್ಟಬೇಕು ಅನ್ನೋ ಉತ್ಸಾಹದಿಂದ ಅವರಿದ್ದಾರೆ. ಅದರಿಂದ ಅವ್ರಿಗೆ ನಾವು ಗೌರವ ಕೊಡ್ಬೇಕು. ಇಲ್ದಿರ ಅವ್ರು ಬರೀತಾರೆ, ಇವರು ಸರಿ ಇಲ್ಲ, ಇವರು ಈ ಘಟಕಕ್ಕೆ ಅಧ್ಯಕ್ಷರಾಗಕ್ಕೆ ನಾಲಾಯಕ್ಕು, ನಾವೇನ್ ಮಾಡಕ್ಕಾಗುತ್ತೆ, ಅಲ್ಲಿ ಕಮಿಟಿನೇ ಮಾಡಿಲ್ಲ ಅಂದಾಗ ನಾವೇನು ಮಾಡಕ್ಕಲ್ಲ. ಆಧಾರ್ ಕಾರ್ಡ್ ಇಸ್ಕೊಳ್ಳಿ, ಎರಡು ಫೋಟೋ ಇಸ್ಕೊಳ್ಳಿ, ಅವರ ಜನಾಂಗ ಮತ್ತೆ ಯಾವ ಜನಾಂಗಕ್ಕೆ ಸೇರ್ತಾರೆ ಅನ್ನೋದು ಕೂಡ ಒಂದು ಪಟ್ಟಿ ಮಾಡಿ ಒಂದು ಲರ್ಜರ್ ಇಟ್ಕೊಳ್ಳಿ. ಪ್ರತಿ ತಿಂಗಳು ನೀವು ಸಾಹೇಬ್ರು ಹೇಳ್ದಂಗೆ ಒಂದು ಸಭೆನ ಕಂಪಲ್ಸರಿ ಮಾಡಬೇಕು. ನೀವು ಮಾಡಿರ್ತಕ್ಕಂಥ ವರದಿಯನ್ನ ನಮಗೆ ಕೊಡಬೇಕು ಅಧ್ಯಕ್ಷರಿಗೆ. ಆ ಏನು ನೀವು ಬುಕ್ಕಲ್ಲಿ ಬರೀತೀರಾ, ಬರೆದಂತ ನೀವು ಏನೇನು ನಿರ್ಣಯಗಳನ್ನ ಮಾಡಿದ್ರಿ ಅದನ್ನ ಬರೀತೀರಾ, ಅದನ್ನ ಕೊಟ್ಬಿಟ್ರೆ ಅದನ್ನ ನಾವು ಅಪ್ಲೋಡ್ ಮಾಡ್ತೀವಿ ಕೆ ಪಿ ಸಿ ಸಿಗೆ. ಅವರು ಈಗ ಚಿಕ್ಕನಾಯಕನಹಳ್ಳಿ ಆಕ್ಟಿವ್ ಆಗಿದೆ, ಈ ತರ ಆಗಿದೆ ಅಂತ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಆ ಕೆಲಸವನ್ನ ಮಾಡಬೇಕು. ಇನ್ನ ಎರಡನೇದು, ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲ ಮಹಿಳೆಯರು ನಿಮ್ಗೆಲ್ಲ ದುಡ್ಡು ಬರ್ತಾ ಇದೆ ಅಲ್ವಾ? ಎರಡ್ ಸಾವಿರ ಎರಡ್ ಸಾವಿರ ಬರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಈ ಜೆ ಡಿ ಎಸ್ ಅವರು ಬಿಜೆಪಿ ಅವರು ಆಡ್ಕೊಂಡ್ಬಿಟ್ರು, ಏ ಸರ್ಕಾರ ಬರಬತ್ತಾಗುತ್ತೆ, ರಾಜ್ಯ ಬರಬತ್ತಾಗುತ್ತೆ ಅಂತ. ಆದ್ರೆ ಇವತ್ತು ಪಂಚ ಗ್ಯಾರಂಟಿಗಳಿಂದ ಇಡೀ ವಿಶ್ವಸಂಸ್ಥೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಹೊಗಳ್ತಾ ಐತೆ. ಆರ್ಥಿಕವಾಗಿ ಮಹಿಳೆಯರು ಸದೃಢವಾದ್ರೆ ಈ ದೇಶ ಸದೃಢವಾಗುತ್ತೆ, ಊರು ಸದೃಢವಾಗುತ್ತೆ ಅನ್ನೋ ಮನೋಭಾವನೆಯನ್ನ ಇವತ್ತು ವಿಶ್ವಸಂಸ್ಥೆ ಹೇಳೈತೆ. ಇವತ್ತು ಈ ಗ್ಯಾರಂಟಿಗಳನ್ನ ಕೊಟ್ಟೆ ಇವತ್ತು ಡೆಲ್ಲಿಲಿ ಅವ್ರು ಗೆದ್ದಿದ್ದು, ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ಮಹಾರಾಷ್ಟ್ರದಲ್ಲಿ ನಮ್ ಗ್ಯಾರಂಟಿಗಳನ್ನ ಕಾಪಿ ಮಾಡೇ ಗೆದ್ದಿದ್ದು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ಅಲ್ಪಸಂಖ್ಯಾತರಿಗೆ ರಕ್ಷಣೆಯನ್ನ ಕೊಡಕ್ಕೆ ನಾವು ಅಂತದ್ಕಿಂತ ಸಂವಿಧಾನವೇ ಐತೆ, ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳುವಂತ ಕೆಲಸ ಮಾಡಬೇಕು. ಇತ್ತೀಚೆಗೆ ನಮ್ಮ ಮೈನಾರಿಟಿ ಈಗ ನಾವು ಒಂದಷ್ಟು ನಾಮಿನಿ ಕೌನ್ಸಿಲ್ಸ್ ಮಾಡಿದೀವಿ. ಅವರೆಲ್ಲ ಚಿಕ್ಕನಾಯಕನಹಳ್ಳಿಯಲ್ಲಿ ಒಂದೂವರೆ ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿತ್ತು. ಎಷ್ಟು? ಒಂದೂವರೆ ಕೋಟಿ ರೂಪಾಯಿ ಪುರಸಭೆಯಲ್ಲಿ ನಡೆದೈತೆ. ಅದನ್ನ ಯಾರೋ ಒಬ್ರು ಕೌನ್ಸಿಲರೇ ಅಕ್ರಮವಾಗಿ ಲೈಟ್ ಹಾಕ್ಸೋದು, ಬೀದಿ ಲೈಟ್ ಹಾಕ್ಸೋದು, ಇದು ಮಾಡಿಸೋದು ಎಲ್ಲ ಮಾಡಿದ್ರು. ಅದನ್ನ ಕೆ ಡಿ ಪಿ ಸಭೆಯಲ್ಲಿ ನಾನು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯಾಧಿಕಾರಿ ಕೂಡ ಕೆ ಡಿ ಪಿ ಸಭೆಯಲ್ಲಿ ಒಪ್ಕೊಂಡ್ರು, ಇಂಥ ಮೇಡಮ್ ಮಾಡಿದ್ದಾರೆ, ಇವರು ಹಿಂಗ್ ಮಾಡಿದ್ದಾರೆ, ಐವತ್ತು ಲಕ್ಷ ರೂಪಾಯಿ ಟೆಂಡರ್ ಮಾಡ್ಕೊಂಡು ಆ ಏನು ಗುಜ್ರಿ ಇತ್ತಲ್ಲ ವೇಸ್ಟ್ ತಂದದ್ದನ್ನ ಮುನ್ಸಿಪಾಲ್ಟಿಗೆ ಹಾಕ್ಬೇಕು. ಅದು ಹಿಂದೆ ಚಿಕ್ಕನಾಯಕನಹಳ್ಳಿ ಎಷ್ಟು ಲೈಟ್ ಕಂಬ ಇದಾವೋ ಅಷ್ಟು ಲೈಟ್ ಕಂಬಕ್ಕೆ ಹಾಕ್ತಕ್ಕಂತ ಲೈಟ್ಗಳನ್ನ ಆ ಸರ್ಕ ಪುರಸಭೆಯಿಂದ ಹಾಕಿರೋದು. ಅವನ್ ವಾಪಸ್ ಕೊಟ್ಟು ಇವ್ರು ಟೆಂಡರ್ ಟೆಂಡರ್ ಕೌನ್ಸಿಲರ್ ಮಾಡ್ಕೊಳಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಅವರ ಇದು ಹೋಗ್ತದೆ ಮೆಂಬರ್ಶಿಪ್. ಮತ್ತೆ ಯಾವುದೇ ಕೌನ್ಸಿಲರ್ ಗಂಡ ಆಗ್ಲಿ, ಕೌನ್ಸಿಲರ್ ಪರವಾಗಿ ತಮ್ಮ ಆಗ್ಲಿ, ಅಣ್ಣ ಆಗ್ಲಿ ಪುರಸಭೆಯಲ್ಲಿ ಬಂದು ಮಾತಾಡಂಗಿಲ್ಲ, ಈ ಇನ್ಸ್ಪೆಕ್ಟರ್ ಮಾಡಂಗಿಲ್ಲ, ಈ ರಸ್ತೆ ಆಗ್ಲಿ ಕೆಲಸಗಳನ್ನಾಗ್ಲಿ. ಇದು ಕಾನೂನು ಐತೆ. ನೀವು ವಜಾ ಆಗ್ತೀರಾ ಯಾರಾದ್ರೂ ಆತರ ಮಾಡಿದ್ರೆ ಆ ಪುರಸಭೆ ಸದಸ್ಯರು ವಜಾ ಆಗ್ತಾರೆ.
ಪುರಸಭೆಗೆ ನಾಮಿನಿ ಸದಸ್ಯಕ್ಕೆ ಫುಲ್ ಪವರ್ ಐತೆ, ಓಟ್ ಹಾಕೋ ಪವರ್ ಐತೆ ಎಂ ಎಲ್ ಸಿಗೆ, ಮತ್ತೆ ಪುರಸಭೆಯಲ್ಲಿ ಮಾತಾಡೋಕ್ಕೂ ಪವರ್ ಐತೆ. ಆದ್ರೂ ಕೂಡ ನಮ್ಮ ಮುಸ್ಲಿಂ ಗುಂಡಣ್ಣ ಅಂತ, ಮೊಹಮ್ಮದ್ ಗುಂಡ ಅಂತ ತಾವೆಲ್ಲ ಕೇಳಿದ್ರ, ಅವ್ರ ಮೇಲೆ ಗಲಾಟೆ ಮಾಡಿ ದೌರ್ಜನ್ಯ ಮಾಡಕ್ ಹೋದಂತ ಒಬ್ಬ ಪುರಸಭೆ ಗಂಡ, ಪುರಸಭಾ ಸದಸ್ಯ ಗಂಡಕ್ಕೆ ನಾವು ಇಲ್ಲಿಂದಲೇ ಎಚ್ಚರಿಕೆ ಕೊಡ್ತಿದೀವಿ. ಈಗಾಗಲೇ ಸ್ಟೇಷನ್ ಅಲ್ಲೂ ಕೂಡ ಕಂಪ್ಲೇಂಟ್ ಲಾಡ್ಜ್ ಮಾಡಕ್ ಆತನ್ಗೆ ಹೇಳಿದೀವಿ. ಅಲ್ಪಸಂಖ್ಯಾತರ ಪರವಾಗಿ ನಾವು ಖಂಡಿತ ಇರ್ತೀವಿ. ಯಾರೇ ಇರ್ಬೋದು, ದೌರ್ಜನ್ಯಕ್ಕೆ ಯಾರೇ ಒಳಗಾಗಿರ್ಲಿ, ಅಲ್ಪಸಂಖ್ಯಾತ ಯಾರು ಕೂಡ ಎದುರು ಮಾಡಬೇಡಿ. ಅರ್ಧ ಹೊತ್ತಾಗಿರ್ಲಿ, ಆ ಭಾಗದಲ್ಲಿ ಚಿಕ್ಕಣ್ಣವ್ರು ಸಿಕ್ಕಿದ್ರೆ ಅವ್ರಿಗೆ ಫೋನ್ ಮಾಡಿ, ಈ ಭಾಗದಲ್ಲಿ ಈ ಸ್ಟೇಷನ್ಗೆ ಇದ್ರೆ ನನಗೆ ಮಾಡಿ, ಕಿರಣ್ ಕುಮಾರ್ ಸಾಹೇಬ್ರಿಗೆ ಮಾಡ್ರಿ, ಲೆಕ್ಕ ಯಾರಿಗಾದ್ರೂ ಮಾಡ್ರಿ, ನಿಮ್ ಪರವಾಗಿ ನಾವ್ ಇರ್ತೀವಿ. ಅದರಿಂದ ಯಾರ ದೌರ್ಜನ್ಯಕ್ಕೂ ಎದುರುಬೇಡ್ರಿ. ಯಾಕೆಂದ್ರೆ ತಿಂದವ್ರಿಗೆ ಅಷ್ಟೊಂದು ಇದಿರುತ್ತೆ ಅಂದ್ರೆ ಕೋಟ್ಗಟ್ಲೆಯ ತಿಂದಲೇ ನಾವು ಕಂದಾಯ ಕಟ್ಟೋರ್ಗೆ ಎಷ್ಟು ಇರ್ಬೇಕು ಹೇಳ್ರಿ. ತಿನ್ನೋದು ಅದೇನೋ ಬದನೆಕಾಯಿ ಹೇಳೋದು ವೇದ ಅಂತ ಅಂತ ಇವ್ರು ಸಿಕ್ ಸಿಕ್ಕಿತ್ತ ಸಹಕಾರಿ ಸಂಘಗಳನ್ನೆಲ್ಲ ಮುಳುಗಿಸ್ಕೊಂಡು ಹೋಗಿ, ಅದು ಯಾರೇ ಆಗಿರ್ಲಿ, ಎಷ್ಟು ಯಾವುದೇ ಪಾರ್ಟಿಯರಾಗಿರ್ಲಿ, ಅದು ನಮಗೆ ಯಾವುದೇ ಜಾತಿಯರಾಗಿರ್ಲಿ, ನಮ್ಗೆ ಅದು ನಮ್ಮ ಹೋರಾಟ ಮುಖ್ಯ ಆಗುತ್ತೆ. ಇವತ್ತು ಒಳ್ಳೆ ಹೋರಾಟವನ್ನ ಇವತ್ತು ಲೋಕಾಯುಕ್ತ ಕೊಡ್ತೀವಿ ಅನ್ನೋದು ಪುರಸಭೆಯಲ್ಲಿ ಹೇಳಿದ ಮೊದಲು ಮಹಮ್ಮದ್ ಗುಂಡಾರವರು ಮತ್ತೆ ಅವರ ನಮ್ಮ ಸುಗಂಧರಾಜ್ ಅವರು ಇಲ್ಲಿ ಕೌನ್ಸಿಲರ್ ಇದ್ದಾರೆ, ಇವರೆಲ್ಲರೂ ಕೂಡ ಒಳ್ಳೆ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ ಜೊತೆ ಇರ್ತೀವಿ. ಪುರಸಭೆ ಮುಂದೆ ಬೇಕಾದ್ರೆ ಧರಣಿ ಕೂತ್ಕೊಳ್ಳೋಣ, ಅವ್ರನ್ನ ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳ್ಸೋಣ ತಪ್ಪು ಮಾಡಿದ್ರೆ. ಅದು ಯಾವುದೇ ಪಕ್ಷರಾಗಿರ್ಲಿ, ಯಾರ ಅಣ್ಣತಮ್ಮಗಳಾಗಿರ್ಲಿ, ಯಾರ ನೆಂಟಾಗಿರ್ಲಿ, ನಮ್ಗೇನಾಗಬೇಕಾಯ್ತು. ಅವ್ರು ಎಷ್ಟೇ ಪ್ರಬಲವಾಗಿದ್ರು ಕೂಡ ಕಾನೂನಿಗಿಂತ ದೊಡ್ಡರಲ್ಲ ಅವರು, ಕಾನೂನಿಗಿಂತ ದೊಡ್ಡರಲ್ಲ. ಅದರಿಂದ ಅಂಥವಕ್ಕೆ ನಾವು ಹೇಳ್ತಾ ಇದ್ದೀವಿ, ನೀವು ಯಾರು ಕೂಡ ಯೋಚನೆ ಮಾಡಬೇಡಿ. ಸಾಕಷ್ಟು ಜನ ನಾವು ಕರೆದ್ವಿ, ಏ ಅಲ್ಪಸಂಖ್ಯಾತರು ಒಂದು ವರ್ಷದಿಂದ ನಾನು ಅಧ್ಯಕ್ಷ ಆದ್ಮೇಲೆ ಟ್ರೈ ಮಾಡ್ತಾ ಇದ್ದೆ, ಏ ಅಪ್ಪ ನಾವು ಆ ಕಡೆ ಹೆಂಗೆ ಸುರೇಶ್ ಬಾಬು ಕಡೆಗೆ ಹೋಗೋಣ, ಈ ಕಡೆ ಈ ಕಡೆಗೆ ಹೋಗೋಣ, ಈ ಭಯ ಭಯ ಬಿಟ್ಬಿಡ್ರಿ. ಪ್ರಜಾಪ್ರಭುತ್ವದಲ್ಲಿ ನೀವು ಬದುಕ್ತಿದ್ದೀರಾ, ಪ್ರತಿಯೊಬ್ಬರಿಗೂ ರಕ್ಷಣೆ ಐತೆ. ಆಮೇಲೆ ಶೇಕಡ ಎಂಬತ್ ಪರ್ಸೆಂಟ್ ಮುಸ್ಲಿಮ್ಸ್, ತೊಂಬತ್ ಪರ್ಸೆಂಟ್ ಓಟ್ ಹಾಕೋದು, ಹಂಡ್ರೆಡ್ ಪರ್ಸೆಂಟ್ ಇವಾಗ ಎಂ ಪಿಲಿ ಕಾಂಗ್ರೆಸ್ಗೆ ಹಾಕಿರೋ ಯಾರು ಹೇಳ್ರಿ? ಮುಸ್ಲಿಮ್ಸು. ಯಾವ ಮೇಲ್ ಜಾತಿಯರು ಹಾಕಿಲ್ಲ, ಯಾವ ಸಿದ್ದರಾಮಯ್ಯನವ್ರ ಜಾತಿಯರು ಹಾಕಿಲ್ಲ, ಯಾವ ಡಿ ಕೆ ಶಿವಕುಮಾರ್ ಜಾತಿಯರು ಹಾಕಿಲ್ಲ, ವೀರಶೈವರು ಹಾಕಿಲ್ಲ. ಹಾಕಿದ್ದವ್ರು ಯಾರು ಅಂದ್ರೆ ಅಲ್ಪಸಂಖ್ಯಾತರು ಒಬ್ಬರೇ. ಇವತ್ತು ಶೇಕಡ ಹಂಡ್ರೆಡ್ ಪರ್ಸೆಂಟ್ ಓಟನ್ನ ಕಾಂಗ್ರೆಸ್ಗೆ ಹಾಕಿರ್ತಕ್ಕಂಥದ್ದು. ಅದರಿಂದ ಅವ್ರಿಗೆ ಬದ್ಧತೆ ಐತೆ, ಕಾಂಗ್ರೆಸ್ ಬಗ್ಗೆ ಅವ್ರಿಗೆ ನಂಬಿಕೆ ಐತೆ. ಆದ್ರೆ ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂತಿನ ಒಂದು ನಾಯಕತ್ವ ಬೇಕಾಗೈತೆ. ಇಷ್ಟು ದಿವಸ ನಾಯಕತ್ವ ನಮ್ಮಲ್ಲಿರ್ಲಿಲ್ಲ. ಇವತ್ತು ಕಿರಣ್ ಕುಮಾರ್ ಇದ್ದಾರೆ, ಕಿರಣ್ ಕುಮಾರ್ಗೆ ಐವತ್ತೈದು ಸಾವಿರ ಓಟ್ ಕೊಟ್ಟಿದ್ದೀರಾ ನೀವೆಲ್ಲ. ಮುಂದಿನ ದಿನಗಳಲ್ಲಿ ಅದು ಒಳ್ಳೆ ಅನುಕೂಲ ಆಗುವಂತ ಸ್ಥಿತಿ ಆಗುತ್ತೆ. ಈ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಎಂ ಎಲ್ ಎ ಖಂಡಿತ ಕಾಂಗ್ರೆಸ್ ಹಾಗೆ ಆಗುತ್ತೆ, ಅದು ನಿಮ್ಮೆಲ್ಲರ ಆಶೀರ್ವಾದದಿಂದ. ಅದರಿಂದ ಅದನ್ನೆಲ್ಲರನ್ನು ಕೂಡ ತಾವು ಗಮನದಲ್ಲಿ ಇಟ್ಕೊಂಡು, ಚಿಂತನೆಯನ್ನು ಇಟ್ಕೊಂಡು ಒಬ್ಬ ನಾಯಕ ಬೇಕು ನಮ್ಗೆ. ಯಾವ ತರದ ನಾಯಕ ಬೇಕಂದ್ರೆ ನಮ್ಮ ಪರವಾಗಿ ನಿಂತ್ಕೊತಕ್ಕಂಥ ತಾಕತ್ತಿರ್ಬೇಕು ಯಾವತ್ತೂ ಕೂಡ, ಅಲ್ವಾ? ನಮ್ಮ ಕಷ್ಟ ಸುಖಗಳಿಗೆ ಆಗ್ಬೇಕು. ಹಾಗೇನೆ ಎದುರಿಸೋರ್ನ ಎದುರಿಸ.
ಅಲ್ಪಸಂಖ್ಯಾತ ವಿಭಾಗ ಇವತ್ತು ಉದ್ದ ಉದ್ಘಾಟನೆಯನ್ನು ನಮ್ಮ ಸಾಹೇಬರುಗಳೆಲ್ಲ ಮಾಡಿದ್ದಾರೆ. ಇಲ್ಲಿ ಒಂದು ಇತಿಹಾಸ, ಚಿಕ್ಕನಾಯಕನಹಳ್ಳಿ ಮುಸ್ಲಿಂ ಬಾಂಧವರು ಕಾಂಗ್ರೆಸ್ಗೆ ಓಟಾಕ ಮನಸ್ಥಿತಿ ಇದ್ರು ಆಚೆಗೆ ಬರ್ತಿರ್ಲಿಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ಇವತ್ತು ನೀವೆಲ್ಲ ಬಂದು ಕೂತಿದ್ದೀರಾ ಅಂದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಇಂಥ ಒಂದು ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರು ಹಾಗೂ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆಗಿರ್ತಕ್ಕಂಥ ಕಿರಣ್ ಕುಮಾರ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಲಕ್ಕಪ್ಪ ಸಾಹೇಬ್ರೆ ಹಾಗೂ ತುಮಕೂರಿನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುಲ್ತಾನ್ ಸಾಹೇಬ್ರೆ ಹಾಗೂ ಈ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಚಿಕ್ಕನಾಯಕನಹಳ್ಳಿ ನೋಡಲ್ ಆಫೀಸರ್ ಆಗಿರ್ತಕ್ಕಂಥ ಜಗದೀಶ್ ಸರ್ ಅವರೇ ಹಾಗೂ ಈ ಹೊಸದಾಗಿ ಪದಗ್ರಹಣ ಮಾಡಿರ್ತಕ್ಕಂಥ ಇರ್ಫಾನ್ ರವರೇ ಹಾಗೂ ಸಮೀವುಲ್ಲಾರವರೇ ಹಾಗೂ ನಮ್ಮ ರಾಜ್ಯ ಕಾಂಗ್ರೆಸ್ ಸಂಘಟನಾ ಸೇವಾದಳ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೃಷ್ಣಪ್ಪನವರೇ ಹಾಗೂ ಚಿಕ್ಕನಾಯಕನಹಳ್ಳಿ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಿ ಡಿ ಚಂದ್ರಶೇಖರ್ ಅವರೇ ಹಾಗೂ ಈ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ನರಸಿಂಹಮೂರ್ತಿ ಅವರೇ, ನಮ್ಮ ರಾಧಾ ಮೇಡಮ್ ಅವರೇ ಹಾಗೂ ನಮ್ಮ ಗೌಡ್ರೆ ಹಾಗೂ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಣ್ಣ ಅವರೇ ಮತ್ತು ವೇದಿಕೆ ಹಿಂಭಾಗದಲ್ಲಿ ಕುಂತಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರಾಗಿರ್ತಕ್ಕಂಥ ಕೌನ್ಸಿಲರ್ಗಳೇ ಹಾಗೂ ಮತ್ತು ಆತ್ಮೀಯ ಎಲ್ಲ ನನ್ನ ಮುಸ್ಲಿಂ ಬಾಂಧವರೇ ಹಾಗೂ ಈ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಯಾವತ್ತೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪತ್ರಕರ್ತ ಬಂಧುಗಳೇ ಹಾಗೂ ನಮಗೆ ಯಾವತ್ತೂ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಕಾಂಗ್ರೆಸ್ ಹುರಿಯಾಳಿಗೆ ಸಹಾಯವನ್ನು ಮಾಡ್ತಕ್ಕಂಥ ಎದ್ದೇಳು ಕರ್ನಾಟಕ ಸಂಘಟನೆಯ ಚಿಂತಕರಾಗಿರ್ತಕ್ಕಂಥ ನಮ್ಮ ಇಂದ ಇಂದಿರಾ ಮೇಡಮ್ ರವರೇ ಮತ್ತು ಅವರ ಸಂಘಟನೆಯವರೇ, ಎಲ್ಲ ನನ್ನ ಆತ್ಮೀಯ ಅಲ್ಪಸಂಖ್ಯಾತ ಬಂಧುಗಳೇ, ಇವತ್ತು ಒಂದು ಒಂದು ಒಳ್ಳೆ ಕಾರ್ಯಕ್ರಮನ ನಾವು ಚಿಕ್ಕನಾಯಕನಹಳ್ಳಿ ಎರಡು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಾಡ್ತಿದ್ವಿ. ಕಾರಣ ಎಷ್ಟೇ, ಇಲ್ಲಿ ಕಾಂಗ್ರೆಸ್ ಪಕ್ಷ ಅಲ್ಪಸಂಖ್ಯಾತರಿಗೆ ಸಾಕ ಅಲ್ಪಸಂಖ್ಯಾತರಿಗೆ ಅಲ್ಲ, ಮಧ್ಯಮ ವರ್ಗದವರಿಗೆ ಸಾಕಷ್ಟು ಅನುಕೂಲತೆಗಳನ್ನು ಮಾಡಿದೆ. ಇಲ್ಲಿ ಏನಾಗಿದೆ, ಒಂದು ವರ್ಗ ಈ ಕಾಂಗ್ರೆಸ್ ಪಕ್ಷ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ತಂದಿದ್ದಾರೆ. ಕಾರಣ ಇಷ್ಟೇ, ಏನು ಟ್ಯಾಕ್ಸ್ ಇಂದ ಬರ್ತಕ್ಕಂಥ ಹಣವನ್ನ, ಬಡವರ ಹಣವನ್ನ ಅಥವಾ ಟ್ಯಾಕ್ಸಿನ ಹಣವನ್ನ ಬಡವರಿಗೆ ತಲುಪ ತಲುಪ್ತಕ್ಕಂಥ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳನ್ನ ಡಿ ಕೆ ಶಿವಕುಮಾರ್ ಅವರು ಸೇರಿ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳು ಇವತ್ತು ನಮ್ಮ ಸಿ ಡಿ ಚಂದ್ರಶೇಖರ್ ಹತ್ರ ಎಲ್ಲ ಅಂಕಿಅಂಶ ಇದೆ. ನಮ್ಮ ತಾಲೂಕಿಗೆ ಎಷ್ಟು ಹಣ ಬಂದಿದೆ, ಎಷ್ಟು ಸಹಾಯ ಆಗಿದೆ ಅಂತಕ್ಕಂಥದ್ದು ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಕನಿಷ್ಠ ಒಂದು ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಇದು ಯಾವ ಸರ್ಕಾರ ಮಾಡಿತ್ತು? ಬಿಜೆಪಿ ಸರ್ಕಾರ ಮಾಡಿತ್ತಾ? ದಳ ಸರ್ಕಾರ ಮಾಡಿತ್ತಾ? ಇವತ್ತು ಏನಾದ್ರು ನಾವು ಮೂರತ್ತು ಕ್ಲೀನಾಗಿ ಊಟ ಮಾಡ್ತೀವಿ ಅಂತಂದ್ರೆ, ಬಡವರು ಮಧ್ಯಮ ವರ್ಗದವರು ಊಟ ಮಾಡ್ತೀವಿ ಅಂದ್ರೆ ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಬಹಳ ಉಪಯುಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಹೆಣ್ಮಕ್ಳು ಬಸ್ ಚಾರ್ಜ್ ದುಡ್ಡು ಇರ್ತಿರ್ಲಿಲ್ಲ, ಆ ದೃಷ್ಟಿನ ಇಟ್ಕೊಂಡು ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತು ಬಸ್ನಲ್ಲಿ ಫ್ರೀ ಮಾಡಿದ್ದಾರೆ. ಆಧಾರ್ ಕಾರ್ಡ್ ತೋರಿಸಿ ಸಾಕು, ನಿಮ್ನ ಯಾರು ದುಡ್ಡು ಕೇಳೋದೇ ಇಲ್ಲ ಅಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದು ಮತ್ತೆ ವಿದ್ಯುತ್ ದುಡ್ಡು ಕಟ್ಟಕ್ಕೆ ದುಡ್ಡೇ ಹಣ, ವಿದ್ಯುತ್ ಬಿಲ್ ಕಟ್ಟಕ್ಕೆ ಹಣನೇ ಇರ್ತಿರ್ಲಿಲ್ಲ. ಆ ದೃಷ್ಟಿನಲ್ಲಿ ಇಟ್ಕೊಂಡು ಆ ಬಿಲ್ಲನ್ನ, ವಿದ್ಯುತ್ ಬಿಲ್ಲನ್ನ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು.
ಮತ್ತೆ ಕೆಲವು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲವು ಒಳ್ಳೊಳ್ಳೆ ಯೋಜನೆಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಈ ಯೋಜನೆಗಳು ಏನಾಗಿದೆ ಅಂತಂದ್ರೆ ನಾವು ತಗೊಂತೀವಿ, ತಗೊಂಡು ಪಕ್ಕದ ಮನೆಯವರಿಗೆ ಆ ಯೋಜನೆಗಳನ್ನು ಹೇಳಲ್ಲ. ಈ ರೀತಿ ಆಗಿರ್ತಕ್ಕಂಥ ದೃಷ್ಟಿಕೋನದಲ್ಲಿ ಇವತ್ತು ನಮ್ಮ ಚಿಕ್ಕನಾಯಕನಹಳ್ಳಿನಲ್ಲಿ ನಮ್ಮ ಇರ್ಫಾನ್ ಮತ್ತು ಸೆಮಿ ಅವ್ರನ್ನ ನಾವು ಇವತ್ತು ಅಲ್ಪಸಂಖ್ಯಾತ ಘಟಕದಿಂದ ಅಧ್ಯಕ್ಷರು ಮಾಡಿದ್ದೀವಿ, ಮತ್ತೆ ಅವ್ರನ್ನ ಇನ್ನೊಬ್ರು ಪ್ರಧಾನ ಕಾರ್ಯದರ್ಶಿಯನ್ನ ಮಾಡಿದೀವಿ. ಇನ್ನೂ ಒಂದು ಕಮಿಟಿನೂ ಸಹ ಅವ್ರು ಮಾಡ್ಕೋಬೇಕು. ಆ ಕಮಿಟಿನ ಮಾಡ್ಕೊಂಡು ಸಾಕಷ್ಟು ವಿಚಾರಗಳನ್ನ ಎಲ್ಲಾ ಮನೆ ಮನೆಗಳಿಗೂ ಹೋಗಿ ಆ ವಿಚಾರಗಳನ್ನು ತಲುಪಿಸ್ಬೇಕು, ಕಾಂಗ್ರೆಸ್ನ ಕಾರ್ಯಕ್ರಮಗಳನ್ನು ತಲುಪಿಸ್ಬೇಕು. ತಲುಪಿಸಿ ಕಾಂಗ್ರೆಸ್ಗೆ ಓಟ್ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು, ಸಂಘಟನೆ ಮಾಡಬೇಕು. ಸಂಘಟನೆ ಜೊತೆಗೆ ಚಿಕ್ಕನಾಯಕನಹಳ್ಳಿ ಬಲಿಷ್ಠವಾಗಿರ್ತಕ್ಕಂಥ ಇವತ್ತು ನಮ್ಮ ಸ್ಥಳೀಯ ಅಭ್ಯರ್ಥಿ ಕಿರಣ್ ಕುಮಾರ್ ಸರ್ ಅವರಿದ್ದಾರೆ, ಅವರು ಗೆಲುವಿನ ಹತ್ರದಲ್ಲಿದ್ದಾರೆ. ಎಪ್ಪತ್ತೊಂಬತ್ತು ಸಾವಿರ ಓಟನ್ನು ನಾವು ಮೊನ್ನೆ ಲೋಕಸಭೆ ಎಲೆಕ್ಷನ್ ಅಲ್ಲಿ ತಗೊಂಡಿದ್ದೇವೆ. ಇನ್ನೇನು ಒಂದು ಎರಡು ಮೂರು ಸಾವಿರ ತಗೊಂಡಿದ್ರೆ ಸೋಮಣ್ಣ ಅವ್ರು ನಿಂದಿಕ್ ಬಿಡ್ತಿದ್ರು. ಅಷ್ಟು ಓಟನ್ನು ತಗೊಂಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಕಿರಣ್ ಕುಮಾರ್ ಸಾಹೇಬ್ರಿಗಿದೆ. ಕಾರಣ ಇಷ್ಟೇ, ಅವರು ಪ್ರತಿ ಒಂದು ಮನೆಗೂ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಏನಾದ್ರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಲ್ಲ ಯಾವತ್ತೂ ಅವ್ರು ಕುತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಸರಳ ಸಜ್ಜನಿಕೆ ವ್ಯಕ್ತಿ, ಮತ್ತೆ ಎಲ್ಲರಿಗೂ ಸಹ ಜೊತೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ. ಅಂತ ಒಬ್ಬ ಸ್ಥಳೀಯವಾಗಿರ್ತಕ್ಕಂಥ ವ್ಯಕ್ತಿಯನ್ನ ನಾವೆಲ್ಲರೂ ಜೊತೆಯಾಗಿ ಆ ಮುಂದಿನ ಒಂದು ಚುನಾವಣೆಯಲ್ಲಿ, ಚುನಾವಣೆ ಇನ್ನೇನು ಬಂದೇ ಬಿಡುತ್ತೆ, ಇನ್ನು ಮೂರು ವರ್ಷ ಅದೇನು ದೊಡ್ಡದಲ್ಲ. ಇವತ್ತಿಂದ ನಾವು ಸಂಘಟನೆ ಮಾಡಿ ಅವ್ರನ್ನ ಗೆಲ್ಸ್ಕೊಂಡ್ರೆ ಕಾಂಗ್ರೆಸ್ಗೆ ಒಂದು ಶಕ್ತಿ ಬರುತ್ತೆ, ನಿಮಗೂ ಒಂದು ಶಕ್ತಿ ಬರುತ್ತೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಕಾಂಗ್ರೆಸ್ ಶಾಸಕರನ್ನ ಪಡೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆನೂ ಸಹ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಅಲ್ಪಸಂಖ್ಯಾತ ಘಟಕ ಏನಿದೆ ಇವತ್ತು ಕಾರ್ಯೋನ್ಮುಖ ಆಗ್ಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಬಡವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕು. ಮತ್ತೆ ನಮ್ಮ ಸಾಹೇಬರ ಜೊತೆಲಿ ಇರ್ತಾರೆ, ಮತ್ತೆ ನಮ್ಮ ಸುಲ್ತಾನ್ ಸಾಹೇಬರು ಸಹ ಇದ್ದಾರೆ, ಅವರು ಸಹ ಸಹಕಾರ ಮಾಡ್ತಾರೆ. ಆ ದಿಶೆಯಲ್ಲಿ ನಾವೆಲ್ಲರೂ ಸಹ, ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಇಬ್ರು ಸಹ ನೀವು ರಾತ್ರಿನ ಕರೆದ್ರು ಬರ್ತೀವಿ, ನೀವು ಹೋರಾಟ ಮಾಡಿದ್ರೆ ನಾವು ರಾತ್ರಿ ದಿನ ಹೋರಾಟ ಮಾಡಿದ್ರೆ ನಾವು ಶ್ರಮಿಸ್ತೀವಿ ಅಂತ ಒಂದು ಶಕ್ತಿಯನ್ನ ನಾವು ಕೊಡ್ತೀವಿ. ಆ ದೃಷ್ಟಿನಲ್ಲಿ ನೀವು ನೀವು ಅಲ್ಪಸಂಖ್ಯಾತ ಘಟಕ ಏನಿದೆ ಸಾಕಷ್ಟು ಹೋರಾಟವನ್ನ ಮಾಡಿ ಈ ಸರಿ ಚಿಕ್ಕನಾಯಕನಹಳ್ಳಿಯಲ್ಲಿ ಅತಿ ಹೆಚ್ಚು ಮತವನ್ನ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡ್ತೀರಾ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇವತ್ತು ತುಂಬಾ ಸಂತೋಷ ಆಗುತ್ತೆ, ಇಷ್ಟೊಂದು ಜನ ಮಹಿಳೆಯರು ಇವತ್ತು ಬಂದು ಭಾಗವಹಿಸಿದೀರಾ, ನಮಗೆ ಬಹಳ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೂ ಸಹ ಖುಷಿ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ನಮ್ಮ ಸಂಘಟಕರು ಏನ್ ಇರ್ಫಾನು ಮತ್ತೆ ಎಲ್ಲ ಅವ್ರ ತಂಡ ಇದೆ, ಎಲ್ಲರೂ ಸಹ ಒಂದು ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ನಾವು ಸಹ ಹುಳಿಯಾರ್ನಲ್ಲಿ ಇಂಥದೇ ಒಂದು ವ್ಯವಸ್ಥೆಯನ್ನ, ಇಂಥದೇ ಒಂದು ಫಂಕ್ಷನ್ ಅನ್ನ ಮಾಡಿ ನಮ್ಮ ಅಧ್ಯಕ್ಷರು ಮತ್ತೆ ಎಲ್ಲ ಒಂದು ಟೀಮನ್ನ ಮಾಡ್ತೀವಿ, ಅಲ್ಪಸಂಖ್ಯಾತ ಟೀಮನ್ನ ಬುಕ್ಕಾಪಟ್ಟಣ ಹೋಬಳಿಯನ್ನು ಕರೆಸ್ಕೊಂಡು ಮಾಡ್ತೀವಿ. ನಮ್ಮ ಕಿರಣ್ ಕುಮಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ಒಂದು ಆ ಒಂದು ಕಾರ್ಯಕ್ರಮವನ್ನು ಇದೇ ತರ ಮಾಡಿ ನಿಮ್ಮ ಒಂದು ಅಲ್ಪಸಂಖ್ಯಾತ ಘಟಕ ಏನಿದೆ ಅದು ಯಶಸ್ವಿ ಆಗೋದಕ್ಕೆ ನಾವೆಲ್ಲರೂ ಶ್ರಮಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಮಾತನಾಡಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಒಂದ್ಸಲ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.